ನಮಸ್ಕಾರ ಸ್ನೇಹಿತರೆ, ಎಲ್ಲ ಮಹಿಳೆಯರಿಗೆ good news, good news, good news. ಏನಪ್ಪ ಗುಡ್ news ಅಂತ ಹೇಳ್ತೀನಿ. ಅದಕ್ಕೂ ಮೊದಲು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಕಾಣ್ತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎಲ್ಲ ಸ್ನೇಹಿತರೆ. ಬರ್ರಿ, ಮಹಿಳೆಯರಿಗೆ ಸರ್ಕಾರದಿಂದ ಗುಡ್ news ಅಂತಲೇ ಹೇಳ್ಬೋದು. ನೀವು ಸಬ್ಸ್ಕ್ರೈಬರ್ ಮಾಡಿ, ನಾನು ಹೇಳ್ತೀನಿ ಗೈಸ್, ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಬನ್ನಿ ನೋಡೋಣ. ಮಹಿಳೆಯರಿಗೆ ಗ್ರಾಮ ಪಂಚಾಯಿತಿ ಮೂಲಕ ಸ್ವಉದ್ಯೋಗಕ್ಕೆ ತರಬೇತಿ ಮತ್ತು ಸಾಲ ಸೌಲಭ್ಯ ಯೋಜನೆ ಬಗ್ಗೆ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ಹೇಳ್ಕೊಡ್ತೀವಿ ನೋಡಿ. ರಾಜ್ಯ ಸರ್ಕಾರದ ಸ್ವಯಂ ಉದ್ಯೋಗಕ್ಕಾಗಿ ಸೆಲ್ಫ್ ಎಂಪ್ಲಾಯ್ಮೆಂಟ್ ಫಾರ್ women ತರಬೇತಿ ಹಾಗೂ ಸಾಲ ಸೌಲಭ್ಯ ಒದಗಿಸುವ ಹೊಸ ಯೋಜನೆ ಘೋಷಿಸಿದೆ ಸ್ನೇಹಿತರೆ. ಏನಿದು ಫುಲೆ ಮಹಿಳಾ ಸಬಲೀಕರಣ ಯೋಜನೆ ಅಂದರೆ, ಗ್ರಾಮೀಣ ಪ್ರದೇಶಗಳಲ್ಲಿ ಉದ್ಯೋಗ ಮತ್ತು ಉದ್ಯೋಗ ಸೃಷ್ಟಿಯ ಕೊರತೆಯ ಹಿನ್ನೆಲೆಯಲ್ಲಿ ಮಹಿಳೆಯರಿಗೆ ಜೀವನೋಪಾಯಕ್ಕಾಗಿ ತರಬೇತಿ ಕೇಂದ್ರಗಳ ಅಗತ್ಯ ಹೆಚ್ಚಾಗಿದೆ. ಈ ಹಿನ್ನೆಲೆಯಲ್ಲಿ ಸಾವಿತ್ರಿಬಾಯಿ ಫುಲೆ ಮಹಿಳಾ ಸಬಲೀಕರಣ ಯೋಜನೆಯನ್ನು ರಾಜ್ಯ ಸರ್ಕಾರ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬಜೆಟ್ನಲ್ಲಿ ಘೋಷಿಸಿತ್ತು. ಆ ಪ್ರಕಾರ ಇದೀಗ ಸಾವಿತ್ರಿಬಾಯಿ ಫುಲೆ ಮಹಿಳಾ ಸಬಲೀಕರಣ ಯೋಜನೆ ಅನುಷ್ಠಾನಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದ್ದು, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ, ಕರ್ನಾಟಕ ಕೌಶಲ್ಯಾಭಿವೃದ್ಧಿ ಈ ಯೋಜನೆಯ ಜವಾಬ್ದಾರಿ ವಹಿಸಿಕೊಂಡಿದೆ. ಯೋಜನೆಯ ಪ್ರಮುಖ ಅಂಶಗಳು ಏನೇನಂತ ನೋಡ್ಕೊಂಡು ಬರ್ರಿ ಸ್ನೇಹಿತರೆ. ಅನ್ವಯವಾಗುವ ಪ್ರದೇಶದಲ್ಲಿ ಪ್ರದೇಶಗಳು ರಾಜ್ಯದ ಇಪ್ಪತ್ತೊಂಬತ್ತು ಜಿಲ್ಲೆಗಳಿಗೆ ಎಂಬತ್ತೇಳು ಗ್ರಾಮ ಪಂಚಾಯತಿಗಳು ಇವೆ ಸ್ನೇಹಿತರೆ. ಬೆಳಗಾವಿ ಏಳು, ತುಮಕೂರು ಆರು, ಒಟ್ಟು ಸೇರಿ ನೂರು ಗ್ರಾಮ ಪಂಚಾಯಿತಿಗಳು. ಅರ್ಹ ಮಹಿಳೆಯರು ಮಹಿಳೆಯರು ಹದಿನೆಂಟರಿಂದ ನಲವತ್ತೈದು ವರ್ಷದೊಳಗೆ ಗ್ರಾಮೀಣ ಮಹಿಳೆಯರು ಹದಿನೆಂಟರಿಂದ ನಲವತ್ತೈದು ವರ್ಷ ಆಗಿರಬೇಕು ಸ್ನೇಹಿತರೆ. ತರಬೇತಿ ಅವಧಿ ಒಂದರಿಂದ ಮೂರು ಮೂರು ತಿಂಗಳವರೆಗೆ ಐದು ತರ ತರಬೇತಿ ಕೋರ್ಸ್ ಪ್ರಕಾರ. ತರಬೇತಿ ನೀಡುವ ಸಂಸ್ಥೆಗಳು ಕೆ ಎಸ್ ಡಿ ಸಿ ಮತ್ತು ಸರಕಾ ಸರಕಾರೇತರ ಅನುಮೋದಿತ ಸಂಸ್ಥೆಗಳು. ಸಾಲ ಸೌಲಭ್ಯ ಏನಂದ್ರೆ, ತರಬೇತಿ ನಂತರ ಬ್ಯಾಂಕುಗಳ ಸಹಾಯದಿಂದ ಸಾಲ, ಮಾರ್ಗದರ್ಶನ ಮತ್ತು ಮಾರುಕಟ್ಟೆ ಸಂಪರ್ಕ. ತರಬೇತಿ ಕ್ಷೇತ್ರಗಳು ಯಾವ್ಯಾವು ಅಂದ್ರೆ, ಜಾಮ್, ಪಿಕಲ್, ಪಾಪಡ್ ತಯಾರಿರುವಂಥ ಆಹಾರ, ಪಾಪಡಿ ತಯಾರುವಂಥ ಆಹಾರ ಸಂಸ್ಕರಣಾ ಉದ್ಯಮ, ಟೈಲರಿಂಗ್, ಉಡುಪು ತಯಾರಿಕೆ, ಹಸ್ತಕಲಾ ಮತ್ತು ಕುಸುರಿಕಲೆ ಉದ್ಯಮ, ಬ್ಯೂಟಿ ಪಾರ್ಲರ್ನಂಥ ಮತ್ತು ಸೌಂದರ್ಯ ಮತ್ತು ಮಹಿಳಾ ಸೇವೆಗಳು, ಸಣ್ಣ ಪ್ಯಾಕೇಜಿಂಗ್, ಪ್ಲಾಸ್ಟಿಕ್ ಉತ್ಪನ್ನ ತಯಾರಿಕೆ, ಡಾಟಾ ಎಂಟ್ರಿ, ಕಂಪ್ಯೂಟರ್ ಕೋರ್ಸ್. ಸಾಲ ಮತ್ತು ಮಾರುಕಟ್ಟೆ ಸಹಾಯ ಏನಪ್ಪ ಅಂದ್ರೆ, ತರಬೇತಿ ಪೂರೈಸಿದ ಬಳಿಕ ಮಹಿಳೆಯರಿಗೆ ಸ್ಥಳೀಯ ಸರ್ಕಾರ ಬ್ಯಾಂಕುಗಳ, ಗ್ರಾಮೀಣ ಗ್ರಾಮೀಣ ಬ್ಯಾಂಕುಗಳ ಹಾಗೂ ರಾಷ್ಟ್ರೀಕೃತ ಬ್ಯಾಂಕುಗಳ ಮೂಲಕ ಕೈಗಾರಿಕಾ ಉದ್ದೇಶಕ್ಕಾಗಿ ಕಡಿಮೆ ಬಡ್ಡಿದರ ಸೌಲ ಸಾಲ ಸೌಲಭ್ಯ ಒದಗಿಸುತ್ತದೆ. ಈ ಯೋಜನೆಯ ವಿಶೇಷತೆ ಎಂದರೆ, ತರಬೇತಿ ನಿಯಮಗಳು ಮಾರ್ಗದರ್ಶ ಮಾರ್ಗದರ್ಶನವನ್ನು ನೀಡುತ್ತವೆ. ಉತ್ಪನ್ನ ಮಾರಾಟಕ್ಕಾಗಿ ಸ್ಥಳೀಯ ಮಾರುಕಟ್ಟೆ ಈ ಕಾಮರ್ಸ್ ಇ ಕಾಮರ್ಸ್ ತಾಣಗಳ ಸಂಪರ್ಕ ಕಲ್ಪಿಸಲಾಗುತ್ತದೆ. ಯುವ ಮಹಿಳೆಯರು ಉದ್ಯಮ ಆರಂಭಿಸಲು ಪ್ರೇರಣೆ ನೀಡುತ್ತದೆ. ಅರ್ಜಿ ಸಲ್ಲಿಕೆ ಪ್ರಕ್ರಿಯೆ ಹೇಗೆ ಅಂದರೆ, ಹೆಂಗೆ ಸಲ್ಲಿಸ್ಬೇಕಪ್ಪ ಅರ್ಜಿ ಅಂದ್ರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೇಳ್ತೀನಿ. ಕೆಳಗೆ ಸಬ್ಸ್ಕ್ರೈಬ್ ಬಟನ್ ಲೈಕ್ ಮಾಡ್ಕೊರಿ, ಪಟ್ನೆ ಹೇಳ್ತೀನಂತ ಮಾಡಿದ್ರಿ. Thank you. ಅಭ್ಯರ್ಥಿಗಳು ತಮ್ಮ ಗ್ರಾಮ ಪಂಚಾಯಿತಿ ಅಥವಾ ತಹಶೀಲ್ದಾರ್ ಕಚೇರಿಗೆ ಮುಖಾಂತರ ಈ ಯೋಜನೆ ಮಾಹಿತಿ ಪಡೆದು ಅರ್ಜಿ ಸಲ್ಲಿಸಬಹುದು. ಮುಂದೆ ಈ ಯೋಜನೆ ಸಂಬಂಧಪಟ್ಟಂತೆ ಶೀಘ್ರದಲ್ಲಿ ಡಿಜಿಟಲ್ ಅರ್ಜಿ ಪ್ರಕ್ರಿಯೆ ಪ್ರಾರಂಭವಾಗಲಿದೆ. ಈ ಯೋಜನೆ ಮಹಿಳೆಯರನ್ನು ಕೇವಲ ತರಬೇತಿ ನೀಡುವ ಮಟ್ಟಕ್ಕೆ ಮಾತ್ರ ಸೀಮಿತವಾಗಿಸದೆ ಆರ್ಥಿಕವಾಗಿ ಬಲಿಷ್ಠಗೊಳಿಸುವ ಹಾಗೂ ಉದ್ಯಮಶೀಲತೆಯನ್ನು ದಿಕ್ಕು ತೋರಿಸುವ ಹೆಜ್ಜೆಯಾಗಿದೆ. ಗ್ರಾಮ ಪ್ರದೇಶದಲ್ಲಿ ಇಂತಹ ಯೋಜನೆಗಳು ಮಹಿಳಾ ಸಬಲೀಕರಣಕ್ಕೆ ಸಹಾಯ ಮಾಡುತ್ತವೆ. ಸ್ಥಳೀಯ ಉದ್ಯೋಗ ಉದ್ಯೋಗ ಅವಕಾಶಗಳನ್ನು ಸೃಷ್ಟಿಸುವ ಮತ್ತು ಹಾಗೂ ಕುಟುಂಬದ ಆರ್ಥಿಕ ಸ್ಥಿತಿಯನ್ನು ಬಲಪಡಿಸುತ್ತವೆ. ಸಾವಿತ್ರಿಬಾಯಿ ಫುಲೆ ಯೋಜನೆಯ ಗ್ರಾಮೀಣ ಮಹಿಳೆಯರ ಬದುಕಿನಲ್ಲಿ ಬಲ ಬದಲಾವಣೆ ತರುವ ಒಂದು ಹೆಜ್ಜೆ ಆಗಿದೆ. ನಾವು ತಾವು ಅಥವಾ ನಿಮ್ಮ ಪರಿಚಯದ ಯಾವುದೇ ಮಹಿಳೆಯರು ಈ ಯೋಜನೆ ಲಾಭ ಪಡೆಯಲು ಬಯಸಿದ್ದರೆ ಸ್ಥಳೀಯ ಗ್ರಾಮ ಪಂಚಾಯತಿಯಿಂದ ಮಾಹಿತಿ ಪಡೆದು ತಕ್ಷಣ ಅರ್ಜಿ ಸಲ್ಲಿಸಿ. ಮತ್ತು ಯಾರು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಮಹಿಳೆಯರಿದ್ದಾರೆ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ ತಿಳಿಸಿ. ನಿಮಗೆ ಟೇಲರಿಂಗ್ ಅಥವಾ ಬ್ಯೂಟಿ ಪಾರ್ಲರ್ ತೆಗೆಯೋಕ್ಕೆ ಸರ್ಕಾರದಿಂದ ಸಹಾಯಧನ ಸರ್ಕಾರದಿಂದ ಸಿಗಲಿದೆ. ನೋಡಿ ಸ್ನೇಹಿತರೆ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. Thank you.